ತಪ್ಪೋಗಿದ್ದು ಸರ್.
ಮತ್ತೆ ಎಲ್ಲ
ಎಲ್ಲರೂ ಒಂದೊಂದು ಬಣ ಆಗಿಬಿಟ್ಟಿದಾವ.
ಯಾಕಂದ್ರೆ ಅಥಣಿ ಶಾಸಕರು ಇಲ್ಲ, ಬಂದಾಗ ನೀವು ಅಷ್ಟೇ ಬರ್ತೀರಿ ಇಲ್ಲಿ.
ಬಣ್ಣ ಎಲ್ಲಾರ್ದು ಇಲ್ಲ, ಎರಡೇ ಬಣ ಅದಾವಲ್ಲ, ಎರಡೇ ಬಣ, ಎರಡೇ
ಮೂರು ಎಡಬಲ ಒಂದು ಈಗ ಎರಡು ಎರಡು ಬಲ ಆಗ್ಯಾವ
ಲೆಫ್ಟ್ ರೈಟ್ ಎಲ್ಲ ಕಡೆ, ಎಲ್ಲ ತಾಲೂಕಿನಾಗ ಲೆಫ್ಟ್ ರೈಟ್ ಅದಾವ, ಇಲ್ಲಿ ಐತಿ ಅಲ್ಲಿ ಐತಿ.
ಸರ್.
ಹ್ಮ್
ಸರ್, ಮೊನ್ನೆ ಮುಧೋಳದಾಗ ಗಣಪತಿ ವಿಸರ್ಜನೆ ಮಾಡಕ್ಕೆ ಯತ್ನಾಳ್ ಅವ್ರಿ ಟಿಪ್ಪು ಸುಲ್ತಾನ್ ಒಬ್ಬ ಉಳಿದಾರ ಸರ್.
ಅದು ಈಗ ಹೇಳೋದಂತ ಸಂದರ್ಭ ಅಲ್ಲ.
ಸರ್.
ಹೇಳ್ರಿ ಮತ್ತೆ ಅಂತ ಹೇಳ್ರಿ ಹೇಳ್ರಿ.
ಇದಕ್ಕೆ ಸ್ವಲ್ಪ ನಮ್ಮ ನಮ್ಮ ಇದು ಸ್ಥಳೀಯ ಕಾಂಗ್ರೆಸ್ ಕಾಂಗ್ರೆಸ್
ಸ್ಥಳೀಯ ರಾಜಕೀಯ ಶಾಸಕರು ಸರ್ ಏನು ಭೇಟಿ ಕೊಟ್ಟಿಲ್ಲ, ಮತ್ತೆ ಅವ್ರನ್ನ ಹೊರತುಪಡಿಸಾಗಿಲ್ಲ.
ಯಾವುದೋ ಒಂದು ವಿಷಯದಾಗ ಹೊಂದಾಣಿಕೆ ಸರಿ ಇಲ್ಲ ಸರ್. ಎಲ್ಲರೂ ಸ್ವಲ್ಪ ಏನೋ
ಪಾರ್ಟಿ ಬಂದಾಗ ಎಲ್ಲ ಹೊಂದಾಣಿಕೆ ಇದ್ದೇ ಇರ್ತಲ್ಲ, ಪಾರ್ಟಿ ಬಂದಾಗ ಇದ್ದೇ ಇರ್ತದೆ. ಅದೇನು ಪಾರ್ಟಿ ಬಂದಾಗ ಏನು ಪಾರ್ಟಿ ಇರೋದು ಯಾರು ಮಾಡೋದಿಲ್ಲ, ಇದ್ದೇ ಇರ್ತೀವಿ, ಹೊಂದಾಣಿಕೆ ಆಗಿರ್ತೀವಿ.
ಆಮೇಲೆ ಒಂದಿಷ್ಟು ಅಭಿಮಾನಿಗಳು ಗಜಾನನ ಮಂಗಸೂಳಿ ಅವರಿಗೆ ಅನ್ಯಾಯ ಆಗಿದೆ, ಏನು ಸಿಗ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ ಸಚಿವರಾಗಿ ಏನು ಅಂತ ಹೇಳಿ.
ಬರ್ತದೆ, ಬಟ್ ಟೈಮ್ ಬರ್ತದೆ, ಟೈಮ್ ಕಾಯ್ಬೇಕಲ್ಲ. ಭಾಳಷ್ಟು ಮಂದಿ ಆಕಾಂಕ್ಷಿಗಳದಾರ ಅಥಣಿ ತಾಲೂಕಲ್ಲಿ, ಜಿಲ್ಲೆಯಲ್ಲಿ. ಟೈಮ್ ಬರ್ತೈತಿ, ವೇಟ್ ಮಾಡ್ಬೇಕು,
ಪಕ್ಷಕ್ಕಾಗಿ ಬಹಳ ದುಡ್ದಾರ ಸರ್.
ಟೈಮ್ ಅಂದ್ರೆ ಯಾವ ಯಾವ ರೀತಿ ಬರುತ್ತೆ ಸರ್ ಟೈಮ್ ಅಂದ್ರೆ?
ವೇಟ್ ಮಾಡ್ಬೇಕು. ರಾಜಕೀಯ ಇಲ್ಲಿ ನಲವತ್ತು ವರ್ಷ ಇದ್ದವ್ರು ಇನ್ನೂ ಅರ್ಜಿ ಹಿಡ್ಕೊಂಡು ಹಂಗ ಆಡತ್ತಾರ. ನಾವು ನಲವತ್ತು ವರ್ಷದಿಂದ ಕಾಂಗ್ರೆಸ್ನಾಗ ಹೋದ್ರಿ ಮೋಸ್ಟ್ ಸೀನಿಯರ್ ಅಂತ ಹೇಳ್ತಾನೆ ಇದ್ದಾರ,
ಗೌಡ್ರದಾರ್ರಿ.
ಇಲ್ಲಿ ಅದಾರ, ಅವೆಲ್ಲ ಅಡ್ಡಾಡತ್ತಾರ.
ಸರ್, ಗಜಾನನ್ ಮಂಗಸೂಳಿ ಅವರ ಪಾತ್ರ ಹೆಚ್ಚಿಗೆ ಇದೆ ಸರ್ ಅಥಣಿಯಲ್ಲಿ.
ಅಂದ್ರೆ ಅಥಣಿಗೆ
ಇದೆ ಇದೆ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಬೂಟಾಳೆ ಅವರು ಅವ್ರದ್ದು ಎಲ್ಲ ಪಾತ್ರ ಜಾಸ್ತಿ ಇದೆ, ಇನ್ನೂ ಭಾಳಷ್ಟು ಮಕ್ಕಳು ಅದಾರ, ಅವ್ರದ್ದು ಇದೆ. ಆದ್ರೆ ಇರೋದು ಲಿಮಿಟೆಡ್ ಅವಕಾಶಗಳು, ಸ್ವಲ್ಪ ವೇಟ್ ಮಾಡ್ಬೇಕು.
ಅಂದ್ರೆ ಗಜಾನನ ಮಂಗಸೂಳಿ ಅವ್ರಿಗೆ ಇನ್ನೊಮ್ಮೆ ಅವಕಾಶ ಬರುತ್ತಾ ಸರ್?
ರಾಜಕೀಯ ಅವಕಾಶ ಬರ್ತೈತೆ, ಇಂಥದಂತ ಹೇಳಕ್ಕೆ ಆಗಲ್ಲ, ರಾಜಕೀಯ ಅವಕಾಶ ಬರ್ತೈತೆ ಅಷ್ಟೇ. ಹೇಳ್ರಿ ಮತ್ತೆ ಇದ್ರ
ಆಯ್ತು ಸರ್.
ಸರ್, ಈಗ ಅಥಣಿಯಲ್ಲಿ ಸಮನ್ವಯ ಕೊರತೆ ಇದೆ, ಏನ್ ಹೇಳ್ತೀರಿ?
ಓಕೆ. ಸಮನ್ವಯ ಕೊರತೆ ಏನಿಲ್ಲ, ಏನ್ ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲರೂ ಇರ್ತೀವಿ. ನಮ್ಮ ನಮ್ಮ ಗುಂಪ, ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತೈತಿ ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ, ಇಲ್ಲೂ ಇದೆ. ಅದು
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರು ಇರಲ್ಲ
ಅದು ನಿಮಗೆ ಗೊತ್ತೇ ಇದ್ರಲ್ಲ, ಅದು ಯಾಕಂತ ಮತ್ತೇನು ಹೇಳ್ಬೇಕು ನಿಮಗೇನಲ್ಲ, ಯಾಕಂತ ನಿಮ್ಗೆ
ನಮ್ಗಿಂತ ಹೆಚ್ಚು ಸರ್ ನಿಮಗ್ ಬರ್ತೈತ್ರಿ ಈಗ ಸರ್.
ಸರ್.
ಗೊತ್ತಿದೆ, ಮತ್ತೇನ್ ಮಾಡಾರ?
ಜನರ ಪ್ರಶ್ನೆ ಆಗಿದೆ ಸರ್. ಈಗ ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರಿದ್ದಲ್ಲಿ ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ.
ಅಂದ್ರೆ ಇದೇ ರೀತಿ ಮುಂದುವರಿತಾ ಅಥವಾ ಏನಾದ್ರು
ಒಂದ್ ಜನರಾಗ ಒಂದ್ರೆ ಜನರು ಕರೆಕ್ಟ್ ಇದಾರ, ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ. ಜನರ ಕೆಲಸ ಏನ್ ನಿಂತಿಲ್ಲಲ್ಲ ನಮ್ಮ ಜಗಳಾಗಿದ್ರು ಕೂಡ. ಸೊ ಜನರ ಕೆಲಸ ಮಾಡ್ತೀವಿ, ಅವ್ರು ಯಾವ ಗುಂಪ ಈ ಗುಂಪಿಲ್ಲ, ಯಾರು ಯಾರು ಬಿ ಜೆ ಪಿ ಬಂದ್ರು ಮಾಡ್ತೀವಿ, ಜೆ ಡಿ ಎಸ್ ಬಂದ್ರು ಮಾಡ್ತೀವಿ, ಕಾಂಗ್ರೆಸ್ ಬಂದ್ರು ನಾವು ಕೆಲಸ ಮಾಡ್ತೀವಿ.
ಅಂದ್ರೆ ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತಿ ಅಂತ ಸರ್. ಇಲ್ಲಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಒಂದು ಕಳವಳಿ,
ಇಲ್ಲ ಹಂಗೆ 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 ಹಂಗೇನಾಗಲ್ಲ, ಅದು ಹಂಗೇನಾಗೋಲ್ಲ. ಇನ್ನು ಚುನಾವಣೆ ದೂರ ಐತ್ರಲ್ಲ, ನಾಲ್ಕು ವರ್ಷ ಒಂದಿದೆ, ಒಂದು ಐದು ವರ್ಷ ಇದೆ.
ಇನ್ನ ಸ್ಥಳೀಯ ಸ್ಥಳೀಯ ಚುನಾವಣೆ
ಸ್ಥಳೀಯ ಚುನಾವಣೆಗಳು ಇದಾವೆ.
ಅವಾಗೇನು ಯಾರಿಗೆ ಟಿಕೆಟ್ ಸಿಗ್ತದೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲಾರು ಕೂಡಿ.
ಈ ಮೊನ್ನೆ ಉದಾಹರಣೆ ನಿಮ್ಮ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ಏರುಪೇರಾಗಿತ್ತು ಸರ್. ಅದು
ಇದೇ ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲಾರು ಕೂಡಿ ಮಾಡ್ಯಾರಲ್ಲ. ಮತ್ತೆ ಹಿಂದೆ ವಿರೋಧ ಮಾಡಿದಾರ, ಈಗಿನ ಅವ್ರ ಎಲ್ಲ ಕೂಡಿ ಮಾಡಿದ್ರು, ಮತ್ತೇನು ಸಮನ್ವಯ ಬೇಕಲ್ಲ, ಅದಕ್ಕಿಂತ ಹೆಚ್ಚು ಏನ್ ಬೇಕು ನಮ್ಗೆಲ್ಲ ಕೂಡಿ ಮಾಡೈತಿ.
ಸಮನ್ವಯ ಐತಿ ಅಂದ್ರೆ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತಿದ್ರು?
ಹ್ಮ್
ರಿಸಲ್ಟ್ ರಾಜಕಾರಣ ಆಯ್ತು.
ರಾಜ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತಿದ್ರು?
ಅವ್ರು ನಾವು ಕೇಳಿದ್ವಿ ಮೊದ್ಲ, ಇಲ್ಲಿ ಇರ್ತೀರ ಹೋಗ್ತಾರ ಅಂತ, ಏನೋ ನಾಲ್ಕು ದಿವಸ ಹೋಗ್ತೀವಿ ಅಂದ್ರೆ ಹೋಗಂತ ಹೇಳಿದ್ವಿ. ಮೊದ್ಲ ಕೇಳಿದವರಿಗೆ ಹೋಗೋದು ಅವಶ್ಯಕತೆ ಇದ್ರೆ ನೋಡಿ, ಇಲ್ಲ ಇಲ್ಲೇ ಇರಂದ್ರೆ ನಾವು ನಾಲ್ಕು ಮಂದಿ ನಾವು ಹೋಗೋರು, ಈಗ ಅವಕಾಶ ಆಮ್ಯಾಗ ಯಾರು ಕರ್ಕೊಂಡು ಹೋಗಾರ ಅಂದ್ರ ಅವ್ರ ಈಗ ಚುನಾವಣೆ ಬಂದಾಗ ಯಾರೋ ಆಮ್ಯಾಗ ನಮ್ನ ಯಾರೋ ಚಾನು ಕುಡ್ಸೋಲ್ಲ, ಈಗ ಹೋಗ್ತಾರೆ ಅಂದ್ರೆ ನಡಿ ಅಂದ್ವಿ.
ಸರ್, ಈಗ ಬಂದವರು ಯಾರು ಬೆಂಬಲಿಗರು ಸರ್?
ಹ್ಮ್
ನಿಮ್ಮ ಬೆಂಬಲಿಗರು ಸರ್?
ಕಾಂಗ್ರೆಸ್ ಅವರೆಲ್ಲರೂ
ಸರಿ, ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್, ಎಲ್ಲಿವರೆಗೆ ಬಂತು ಅಂತ ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್.
ಹೇಳಿದ್ವಿ.
ಬೆಳಗಾವಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು
ಹೌದೌದು, ಹೋಗ್ಲಿಕ್ಕೆ ದೂರ ಆದ್ರೆ ಚಿಕ್ಕೋಡಿ ಮಾಡಕ್ ನಾವು ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ವಿ, ಒತ್ತಡ ಮಾಡ್ತಾ ಇದ್ವಿ, ಆದಷ್ಟು ಬೇಗ ಆಗ್ಬೇಕಂತ ನಮ್ದಿದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು, ಎಲ್ಲಾನು ಫೈನಾನ್ಸಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕು ಅದ್ರಾಗ. ಸೊ ಕಾದ್ ನೋಡೋಣ.
ಆದಷ್ಟು ಬೇಗ ಆಗ್ಬೇಕಂತ ಸರ್, ಯಾಕೆ ಜನರ ಬೇಡಿಕೆ ಬ.
ನಮ್ಗೂ ನಮಗೂ ಇದೆ ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು. ಹ್ಮ್ ಬೆಂಬಲ ಇದೆ ಅಲ್ಲ ನಮ್ದು, ಎರಡು ಸಲ ಹೇಳಿ ಬೆಂಬಲ ಇದೆ ಅಂತ.
ನಿಮ್ದು ಬೆಂಬಲ ಅದ ಸರ್ ಚಿಕ್ಕೋಡಿ
ಮತ್ತೆ
ಅಥಣಿನೂ ಜಿಲ್ಲಾ ಅಂತ ಕೇಳ್ತಾ ಇದ್ದಾರೆ
ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ, ಅದೇ ಎಲ್ಲ ಎಲ್ಲಾನು ಒಂದು ಮಾಡ್ಕೊ ಕೂತ್ರೆ ಹಂಗೆ ಮಾಡೋರು. ಹ್ಮ್ ಹ್ಮ್
ಸರ್. ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್, ವಿಜಯಪುರ ಮತ್ತು ಶೇಡ್ವಾಳ ಯೋಜನೆ. ಸಚಿವರ ಗಮನಕ್ಕೂ ನೀವು ಹಿಂದೆ ತಂದಿದ್ರಿ ಒಂದ್ಸಲ
ಇಲ್ಲ, ಇನ್ನೂ ಆಗಿಲ್ಲ. ಅದ ಈಗ ಫಸ್ಟ್ ನಮ್ದು ಹಳೇದಿದೆ ಈಗ ಕುರ್ಚಿ ಬಾಗಲಕೋಟೆ ಫಸ್ಟ್ ಅದಾಗಲಿ,
ಸಂಸದರ ಗಮನಕ್ಕೂ ತಂದೇವು ಸರ್,
ಅದಾದ್ಮ್ಯಾಗ ಇದನ್ನ ನೀವು ಹೇಳ್ದಂಗೆ ಸೇಡ್ಬಾಳು ಬಿಜಾಪುರ ಆದ್ರೆ
ಸಂಸದರ ಗಮನ.
ಬಿಜಾಪುರ ಅನುಕೂಲ,
ಇನ್ನು
ಬೆಂಗಳೂರಿಗೆ ಭಾಳ ಅನುಕೂಲ.
ಬಿಸ್ನೆಸ್ ವೈಸು ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಭಾಳಷ್ಟು ಅನುಕೂಲ.
ಸರ್. ನೀವು ರಾಜ್ಯಾದ್ಯಂತ ಅಡ್ಡಾಟ ಮಾಡ್ತಿದ್ರಿ, ಬಟ್ ಅಥಣಿ ಅಭಿವೃದ್ಧಿಯಲ್ಲಿ ಸರ್ ಇನ್ನೂ ಹಿಂದೆ ಇದೆ.
ಅಲ್ಲ, ಹಿಂದೇನಿಲ್ಲ ರೀ, ಯಾಕಂದ್ರೆ ನಾವೇನೋ ಮಾಡೋ ಫೇಸ್ ವೈಸ್ ಮಾಡ್ಬೇಕಾಗತ್ತೆ. ಈಗ ದುಡ್ಡು ಒಂದೇ ಸರಿ ಸಿಗೋಲ್ಲ ಯಾವುದೇ ಸರ್ಕಾರ ಬಂದರು. ಅಂತ ಅಂತ ಮಾಡ್ಲಿಕ್ಕೆ ಹೋದಾಗ ಇವೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಆದ್ರೂ ಇದ್ರಾಗ ಇತಿಮಿತಿಯೊಳಗೆ ಬೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಓಕೆ.
ಓಕೆ.